Hello, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel J V S C vlogs. ಈಗ ನಾವು ಕಳಸಕ್ಕೆ ಬಂದ್ವಿ. ಹೊರನಾಡಲ್ಲಿ ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೀದಾ ನಾವು ಹೊರಟಿದ್ದು ಕಳಸಕ್ಕೆ. ಕ ದಕ್ಷಿಣ ಕಾಶಿ ಎಂದೇ ಹೆಸರಾಗಿರುವಂಥ ಕಳಶೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದ್ವಿ. ಹಾಗೆ ನಾವು ಇಲ್ಲಿಗೆ ಬಂದಾಗ ಹನ್ನೊಂದುವರೆ ಏನೋ ಆಗಿತ್ತು. ನೋಡ್ರಿ, ಬಿಸಿಲೇ ಇಲ್ಲ, ಬಿಸಿಲು ಬಿದ್ದಿತ್ತು, ವಾತಾವರಣ ಚೆನ್ನಾಗಿತ್ತು, ಸ್ವಲ್ಪ ಬಿಸಿಲು ಬಿದ್ದಿತ್ತು, ಮಳೆ ಏನಿರಲಿಲ್ಲ. ಹಾಗೆ ನಾವು ಬಂದಾಗ ಹನ್ನೊಂದುವರೆ ಆಗಿತ್ತು. ದೇವಸ್ಥಾನದ ಮೇಲಿಂದ ನೋಡಿದರೆ ಊರು ಈ ರೀತಿ ಕಾಣುತ್ತೆ ನೋಡ್ರಿ. ಹಾಗೆ ದೇವಸ್ಥಾನಕ್ಕೆ ಒಳಗೆ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬಂದು ನಿಂತ್ಕೊಂಡಾಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು. ಹೇಗಿದೆಯೋ ನ್ಯಾಚುರಲ್ ಆಗಿ ನಾನು ಹಾಗೆ ಬಿಡ್ತೀನಿ, ನೀವು ಕೂಡ ನೋಡಿ.
ಕಳಶೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಸಾದ.
ನೋಡ್ರಿ, ನಾವು ಕಳಸಕ್ಕೆ ಬಂದು ಕಳಶೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ದೇವ್ರ ದರ್ಶನ ಮಾಡಿಕೊಂಡು ಹೊರಟು ನಿಂತ್ಕೊಂಡ್ವಿ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ನೀವು ಈಗಾಗಲೇ ನೋಡಿದ್ರಿ. ಅಲ್ಲಿರೋರು ಅಲ್ಲಿ ದೇವಸ್ಥಾನದಲ್ಲಿರೋರು ಈಗ ಹನ್ನೆರಡುವರೆಗೆ ಮಹಾಮಂಗಳಾರತಿನೂ ಆಗ್ತತಿ, ಮತ್ತು ಪ್ರಸಾದನೂ ಸ್ಟಾರ್ಟ್ ಆಕೈತಿ, ನೀವು ಪ್ರಸಾದ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದರು. ಹಾಗಾಗಿ ನಾವು ನಮ್ಮದು ಪೂಜೆ ಗೀಜೆ ಆಗೋ ಅಷ್ಟೊತ್ತಿಗೆ ಹನ್ನೆರಡು ಕಾಲಾಗಿತ್ತು. ಮತ್ತೆ ಒಂದು ಕಾಲು ಗಂಟೆ ಮಳೆ ಬರೋದ್ರಿಂದ ಅಲ್ಲೇ ದೇವಸ್ಥಾನದಲ್ಲೇ ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ಮಹಾಮಂಗಳಾರತಿ ಕೂಡ ಆಯಿತು. ಹನ್ನೆರಡುವರೆಗೆ ಮಹಾಮಂಗಳಾರತಿ ಆದ ತಕ್ಷಣ ಅಲ್ಲಿ ಅನ್ನಪ್ರಸಾದ ಸ್ಟಾರ್ಟ್ ಆಯಿತು. ನಾವು ಕೂಡ ಪ್ರಸಾದ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಎಲ್ಲಿ ಹೊರಟ್ವಿ ಅಂದರೆ ನೆಕ್ಸ್ಟ್ ನಾವು ಬಂದಿದ್ದು ಬಾಳೆಹೊನ್ನೂರಿಗೆ. ಹಾಗೆ ಆನ್ the ವೇನಲ್ಲಿ ನೋಡೋದಕ್ಕೆ ಏನೆಲ್ಲ ಸಿಗುತ್ತೆ ಅದನ್ನು ನೋಡ್ತಾ ನೋಡ್ತಾ ಬರೋಣ ಅಂತ ಹೇಳಿ ಮಾತಾಡಿಕೊಂಡು ನಾವು ಬಂದಿದ್ದು.
ಬರುವಾಗ ನಾವು ಹೋಗಿದ್ದು ಬಾಳೆಹೊನ್ನೂರಿಗೆ. ಬಾಳೆಹೊನ್ನೂರಲ್ಲಿ ಮಠ ಇದೆ, ರೇಣುಕಾಚಾರ್ಯರ ಮಠ ಇದೆ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ, ರೇಣುಕಾಚಾರ್ಯ ಸ್ವಾಮಿಗಳ ಗದ್ದುಗೆ ಇದೆ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಬಾಳೆಹೊನ್ನೂರಿಗೆ ಬಂದ್ವಿ. ಮಳೆ ದಾರಿ ಉದ್ದಕ್ಕೂ ಮಳೆ, ಮಳೆಗಾಲ ಅಲ್ಲ, ಮಳೆ ಬರ್ತಾನೇ ಇತ್ತು. ವಾತಾವರಣ ಮಾತ್ರ ಭಾಳ ಚೆನ್ನಾಗಿತ್ತು. ಈ ರೀತಿ ಮಳೆ ಬರೋದನ್ನು ನಾವು ನಮ್ಮ ಕಡೆಯಲ್ಲಿ ನೋ ಇರೋದೇ ಇಲ್ಲ ಈ ರೀತಿ ವಾತಾವರಣ ನೋಡೋದಕ್ಕೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಾಳೆಹೊನ್ನೂರು. ನಾವು ಬಾಳೆಹೊನ್ನೂರಿಗೆ ಬಂದ್ವಿ. ಬಂದು ಸೀದಾ ಮಠಕ್ಕೆ ಹೋದ್ವಿ. ಹೋಗಿ ಮಠದಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಹಾಗೆ ರೇಣುಕಾಚಾರ್ಯ ಸ್ವಾಮಿಗಳ ಗದ್ದುಗೆ ಇದೆ. ಅದನ್ನೆಲ್ಲ ನೋಡಿಕೊಂಡು, ನಾಗಬನ ಇದೆ, ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಅಲ್ಲಿ ಕೂಡ ಮಳೆ ಬರೋದು ಹೋಗೋದು ಮಾಡ್ತಾ ಇತ್ತು. ನೀವು ಕೂಡ ಮಠದಲ್ಲಿ ಹೇಗಿದೆಯೋ ನ್ಯಾಚುರಲ್ ಆಗಿ ಮಾತಾಡಿದ್ದು ನಾನು ಹಾಗೆ ಬಿಟ್ಟಿರ್ತೀನಿ, ನೀವು ಕೂಡ ನೋಡಿ. ಅಲ್ಲಿ ಒಬ್ಬರು ನಮಗೆ ದೇವಸ್ಥಾನ ಇದೆಯಲ್ಲ, ಮಠದಲ್ಲಿ ಒಂದು ದೇವಸ್ಥಾನ ಇದೆ ನೋಡ್ರಿ, ಮಠದ ಮಹಾದ್ವಾರ ಇದು. ಬನ್ನಿ, ಹೇಗಿದೆಯೋ ಹಾಗೆ ನ್ಯಾಚುರಲ್ ಆಗಿ ಬಿಡ್ತೀನಿ, ನೀವು ಕೂಡ ನೋಡಿ.
ಶೌಚಾಲಯ ಸ್ನಾನಗೃಹ ಮಠ ಒಳಗೈತಿ.
ಹ್ಞೂ
ಫಂಕ್ಷನ್ ಹಾಲ್.
ಹ್ಞೂ
ಹಂಗ ಹೋಗ್ಬೇಕು ಅನ್ಸುತ್ತೆ.
ಹಿಂಗೆ ಹೋಗ್ಬೇಕಂತ ಮಠ. ಬಲಮುರಿ ಗಣಪತಿ, ನಾಗ ನಾಗದೇವತೆ, ನಾಗದೇವತೆ ಕ್ಷೇತ್ರನಾಥ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ.
ಓಕೆ ನೋಡ್ರಿ, ನಾವು ಬಾಳೆಹೊನ್ನೂರಲ್ಲಿ ಬಾಳೆಹೊನ್ನೂರು ಮಠ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಬಾಳೆಹೊನ್ನೂರು ಮಠದಲ್ಲಿ ಒಬ್ಬರು ಸ್ವಾಮಿಯವರು ನಮಗೆ ಊಟ ಮಾಡಿರಿ, ಊಟ ಮುಗಿಸ್ಕೊಂಡು ಹೋಗ್ರಿ ಅಂತ ಹೇಳಿದರು. ಯಾಕಂದ್ರೆ ನಾವು ಅಲ್ಲಿದ್ದಾಗ ಹನ್ನೆರಡು ಸಾರಿ ಎರಡೂವರೆ ಆಗಿತ್ತು. ಹಾಗಾಗಿ ಅವರು ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದರು. ನಾವು ಇಲ್ಲ, ಕಳಸದಲ್ಲಿ ಊಟ, ಕಳಸದಲ್ಲಿ ದೇವಸ್ಥಾನದಲ್ಲಿ ನಾವು ಊಟ ಮಾಡ್ಕೊಂಡು ಬಂದ್ವಿ, ನಮಗೆ ಹಸುವಾಗಿಲ್ಲ, ದೇವ್ರ ದರ್ಶನ ಅಷ್ಟು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. ನಾವು ಅಲ್ಲಿಂದ ಹೊರಟು ಸೀದಾ ನಾವು ಬಂದಿದ್ದು ಶಿವಮೊಗ್ಗಕ್ಕೆ. ಶಿವಮೊಗ್ಗಕ್ಕೆ ಬಂದಾಗ ನಮಗೆ ನಾಲ್ಕೂವರೆ ಆಗಿತ್ತು, ಐದು ಗಂಟೆ ಆಗಕ್ಕೆ ಬಂದಿತ್ತು. ಅಷ್ಟೊತ್ತಿಗೆ ಸ್ವಲ್ಪ ನಮಗೆ ಹಸು ಹಸು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಏನಾದರೂ ಒಂದು ಸ್ವಲ್ಪ ಲೈಟಾಗಿ ಟಿಫನ್ ಮಾಡೋಣ ಅಂತ ಹೇಳಿ ಹೋಗೋಣ ಅಂತ ಹೇಳಿ ಯಾವುದಾದ್ರೂ ಒಂದು ಚಲೋ ಹೋಟ್ಲಿಗೆ ಹೋಗೋಣ ಅಂತ ಹೊರಟ್ವಿ. ನಮಗೆ ಗೊತ್ತಿದ್ದಿದ್ದು ವಿಧಾತ್ರಿ ಭವನ್ ಅಂತ ಗೋಪಾಳ ರೋಡಲ್ಲಿರುವಂಥ ಗೋಪಾಲಗೌಡ ಲೇಔಟಲ್ಲಿ ಏನೋ ಬರ್ತಿತ್ತದು. ಹೌದು, ಗೋಪಾಲಗೌಡ ಲೇಔಟಲ್ಲಿ ಬರುವಂಥ ವಿಧಾತ್ರಿ ಭವನ್ ಅಂತ ತುಂಬ ಚೆನ್ನಾಗಿದೆ. ಅಲ್ಲಿ ನಾವು ಏನೇನು ತಗೊಂಡ್ವಿ ಅಂತ ಈಗ ನಾನು ನಿಮಗೆ ತೋರಿಸ್ತೀನಿ. ನೀವು ಕೂಡ ಶಿವಮೊಗ್ಗ ಯಾರಾದರೂ ಹೋದರೆ ವಿಧಾತ್ರಿ ಭವನಕ್ಕೆ ಒಂದು ಸತಿ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ, ತುಂಬ ಹೈಜೆನಿಕ್ ಆಗಿ, ತುಂಬ ರುಚಿಯಾಗಿ ಶುಚಿಯಾಗಿ ಟಿಫನ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಹಿಂಗೆ ಮಾಡ್ತಾರೆ.
ಇದೇ ಆ ವಿಧಾತ್ರಿ ಭವನದ ಒಂದು ನೋಟ.
ವಿಧಾತ್ರಿ ಭವನ್ ನೋಡಿ, ನಾವು ಈ ಊರಲ್ಲಿ ತೋರಿಸ್ ಹಾಕಿದ್ದು.
ನೀವು ಕೂಡ
ಇದು ಕಾರ್ ಪಾರ್ಕಿಂಗ್ ಇಲ್ಲಿರೋದು, ವಿಧಾತ್ರಿ ಭವನ್ ಅಂತ ಕಾರ್ ಪಾರ್ಕಿಂಗ್ ಏರಿಯಾ.
ನೋಡಿ.
ಇಲ್ಲಿ ಇದೆ ನೋಡಿ, ಸರೌಂಡಿಂಗ್ ಹೆಂಗಿದೆ ಭವನ್, ಇದು ವಿಧಾತ್ರಿ ಭವನ್. ಈಗ ಆನೆ ನೋಡು, ಆ ಕಡೆ ಈ ಕಡೆ ಹೆಂಗ್ ಇಟ್ಟಿದ್ದಾರೆ ಅನ್ನ. ಅಲ್ವಾ? ಹಾ, ನಾಲ್ಕೈದು ಕಿಲೋಮೀಟರ್ ಐತಾ? ಏ ಇಲ್ಲಿ ಆಂದವೇನ ಇಲ್ಲ, ಎಲ್ಲರೂ ಸಿಕ್ಕರ್ ನೋಡೋನ್ ತಡಿಯ. ಹ್ಮ್ ಕೇಳ್ಕೊಂಡು ಹೋಗೋನ್ ತಡಿ. ಅಯ್ಯ ವರುಣ ಸುಮ್ನಿರ. ಇಲ್ಲಿ ಅಲ್ಲಿ ಪಾನಿಪುರಿ ಅದೆಲ್ಲ ಮಾಡ್ತಾರಲ್ಲಿ. ಇಲ್ಲಿ ನಾರ್ತ್ ಇಂಡಿಯನ್ ಬೋರ್ಡ್ ಹಾಕಿದ್ದಾರೆ, ಸೌತ್ ಇಂಡಿಯನ್ ಇದು ದೋಸಾ, ಪಡ್ಡು, ಇಡ್ಲಿ ಈ ಕಡೆಗೆಲ್ಲ ಸಿಗುತ್ತೆ. ಪುಡಿ ಮಸಾಲೆ ದೋಸೆ, ಅವಲಕ್ಕಿ ಬ ಇಡ್ಲಿ ವಡ ಸೂಪರ್.
ನಾವು ಕೂಡ ವಿಧಾತ್ರಿ ಭವನದಲ್ಲಿ ಟಿಫನ್ ಮಾಡಿಕೊಂಡು ಅಲ್ಲಿಂದ ಸೀದಾ ಹೊರಟಿದ್ದು ನಮ್ಮೂರಿಗೆ, ಅಂದರೆ ರಾಣೆಬೆನ್ನೂರಿಗೆ. ಓಕೆ, ನೀವು ಕೂಡ ಯಾರಾದರೂ ಶಿವಮೊಗ್ಗ ಹೋದರೆ ತಪ್ಪದೇ ಈ ಒಂದು ವಿಧಾತ್ರಿ ಭವನ್ ಹೋಟೆಲ್ಗೆ ವಿಸಿಟ್ ಮಾಡಿ. ದೇವಸ್ಥಾನದಂತಹ ಫೀಲ್ ಕೊಡ್ತತಿ ಒಳಗಡೆ ಹೋದರೆ, ತುಂಬಾ ಚೆನ್ನಾಗಿದೆ, ಹೈಜೆನಿಕ್ ಆಗಿದೆ ಅಂತಲೇ ಹೇಳ್ತೀನಿ.